ಈ ಜಿಲ್ಲೆ ಬರಪೀಡಿತ ಜಿಲ್ಲೆ ಎಂಬ ಹಣೆಪಟ್ಟಿಯನ್ನ ಕಟ್ಟಿಕೊಂಡಿರುವ ಜಿಲ್ಲೆ. ಈ ಜಿಲ್ಲೆಯ ರೈತರು ಪ್ರತಿ ವರ್ಷ ಕೂಡ ಬರಗಾಲಕ್ಕೆ ತುತ್ತಾಗ್ತಾರೆ. ಇನ್ನು ಈ ಬಾರಿ ಮಳೆಯ ಪರಿಣಾಮ ರೈತರ ಬೆಳೆಗಳೆಲ್ಲವೂ ಕೂಡ ಸಂಪೂರ್ಣವಾಗಿ ಜಲಾವೃತವಾಗಿ ರೈತರು ಸಂಕಷ್ಟಕ್ಕೆ ಈಡಾಗಿದ್ದಾರೆ. ಹಾಗಾದ್ರೆ ಅದ್ಯಾವ ಜಿಲ್ಲೆ ಅಂತೀರಾ? ಇಲ್ಲಿದೆ ನೋಡಿ ಸ್ಟೋರಿ.
ಹೌದು, ಗುಮ್ಮಟ ನಗರಿ ವಿಜಯಪುರ ಜಿಲ್ಲೆಯೇ ಬರಪೀಡಿತ ಜಿಲ್ಲೆ ಅಂತಾನೆ ಹಣೆಪಟ್ಟಿ ಕಟ್ಟಿಕೊಂಡಿದೆ. ಈ ಜಿಲ್ಲೆಯ ರೈತರು ಪ್ರತಿ ಬಾರಿ ಕೂಡ ಬರಗಾಲಕ್ಕೆ ತುತ್ತಾಗ್ತಾರೆ. ಕಳೆದ 2-3 ದಿನಗಳ ಕಾಲ ಸುರಿದ ಧಾರಾಕಾರ ಮಳೆಗೆ, ಗಾಳಿಗೆ ವಿಜಯಪುರ ತಾಲೂಕಿನ ಜುಮುನಾಳ ಗ್ರಾಮದ ರೈತ ಅಶೋಕ್ ಬ್ಯಾಕೋಡ ಎಂಬುವವರು ಬೆಳೆದ ಕಬ್ಬು ಹಾಗೆಯೇ ಈರುಳ್ಳಿ ಬೆಳೆ ಸಂಪೂರ್ಣವಾಗಿ ಜಲಾವೃತ ಆಗಿದೆ. ಆಳೆತ್ತರಕ್ಕೆ ಬೆಳೆದಿದ್ದು ಕಬ್ಬು ಸಂಪೂರ್ಣವಾಗಿ ಮಗುಚಿ ಬಿದ್ದಿದೆ. 4 ಎಕರೆ ಪ್ರದೇಶದಲ್ಲಿ ಬೆಳೆದಿದ್ದ ಕಬ್ಬನ್ನ ಇನ್ನೇನು 15 ದಿನದಲ್ಲಿ ಫ್ಯಾಕ್ಟರಿಗೆ ಕಳುಹಿಸುವ ಉದ್ದೇಶ ರೈತರು ಹೊಂದಿದ್ರು. ಆದರೆ ಅಕಾಲಿಕ ಮಳೆಗೆ 4 ಎಕರೆ ಪ್ರದೇಶಗಳಲ್ಲಿ ಬೆಳೆದಿದ್ದ ಕಬ್ಬು ಸಂಪೂರ್ಣವಾಗಿ ನೆಲಸಮವಾಗಿದೆ. ಅದೇ ತರಹ 3.5 ಎಕರೆ ಪ್ರದೇಶದಲ್ಲಿ ಬೆಳೆದಿದ್ದ ಈರುಳ್ಳಿ ಸಂಪೂರ್ಣವಾಗಿ ಜಲಾವೃತ ಆಗಿದ್ದು, ಈರುಳ್ಳಿ ಕೊಳೆತು ಹೋಗುವ ಹಂತಕ್ಕೆ ಬಂದು ನಿಂತಿದೆ. ಕಬ್ಬಿನಿಂದ 5-6 ಲಕ್ಷ ರೂಪಾಯಿ ಹಾನಿಯಾದರೆ ಈರುಳ್ಳಿಯಿಂದ ಸುಮಾರು 4 ಲಕ್ಷದಷ್ಟು ಹಾನಿಯಾಗಿದೆ. ಸಾಲ ಮಾಡಿ ಬೆಳೆ ಬೆಳೆದಿದ್ದ ರೈತ ಕಂಗಾಲಾಗಿ ಕುಳಿತಿದ್ದಾನೆ. ಅಶೋಕ್ ಬ್ಯಾಕೋಡ ಅವರ ಪಕ್ಕದ ಜಮೀನಿನವರಾದಂಥ ಬಸವರಾಜ್ ಎಂಬಾತರು ಬೆಳೆದಿದ್ದ 5 ಎಕರೆ ಕಬ್ಬು ಸಹಿತ ಸಂಪೂರ್ಣವಾಗಿ ಹಾಳಾಗಿದೆ. ಜಮುನಾಳ ಭಾಗದಲ್ಲಿ ರೈತರು ಬೆಳೆದ ತೊಗರಿ, ಈರುಳ್ಳಿ, ಮೆಕ್ಕೆಜೋಳ, ಕಬ್ಬು ಸೇರಿದಂತೆ ಇತರ ಬೆಳೆಗಳು ಸಂಪೂರ್ಣವಾಗಿ ಹಾಳಾಗಿವೆ. ಈ ವಿಚಾರವಾಗಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿಯನ್ನ ಮಾಡಿದ್ರೂ ಯಾರೊಬ್ರು ಇತ್ತ ಬಂದು ರೈತರ ಜಮೀನು ವೀಕ್ಷಣೆ ಮಾಡಿ ಪರಿಹಾರ ಕೊಡೋಕೆ ಮುಂದಾಗ್ತಿಲ್ಲ ಎಂಬುದು ರೈತರ ಆಕ್ರೋಶ.
ಒಟ್ಟು ಎರಡು ಹಾಳಾಗ್ಯಾವ ಪೂರ್ತಿ. ಉಳ್ಳಾಗಡ್ಡಿ ನೀರಾಗ ನಿಂತ, ಉಳ್ಳಾಗಡ್ಡಿ ಒಂದು ಸ್ವಲ್ಪ ನೀರಾಗ ನಿಂತಂದ್ರೆ ಅದು ಕೊಳ್ತು ಬಿಡ್ತದೆ, ಒಟ್ಟು ಹಾಳಾಕದ್ರಿ. ಕಬ್ಬುನು ಅದೇ ಪರಿಸ್ಥಿತಿ ಆಗ್ಯದ. ಪೂರಾ 4 ಎಕರೆ ಒಟ್ಟು ತೆಳಗೆ ಬಿದ್ದು ಬಿಟ್ಟದ್ರಿ. ಮಳೆ ವಿಪರೀತ ಗಾಳಿ, ವಿಪರೀತ ಮಳೆ ಆಗಿದ್ದಕ್ಕೆ ಎಂದೂ ಆಗಿಲ್ಲ ರೀ. ಈ ಪರಿ ಮಳೆ ಅಂತೂ ಎಂದೂ ಆಗಿಲ್ಲ. ಮತ್ತು ನಾವು ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೂ ತಂದೆವು, ಅವರಂತೂ ಯಾವುದೇ ರೀತಿ ಸರಿಯಾದ ರೀತಿ ಸ್ಪಂದಿಸಿಲ್ಲ ನಮಗೆ. ನಾವು ನಿಮ್ಮ ಮುಖಾಂತರ ಅವರಿಗೆ ಸ್ವಲ್ಪ
ಈ ಸುತ್ತಮುತ್ತಲಿನ ಎಲ್ಲ ರೈತರು ಹಿಂಗೆ ಹಾಳಾಗ್ಯದ.
ಹಾಂ, ಇಲ್ಲಿಂದ ಸುತ್ತ ಒಂದು 200 ಎಕರೆ ಹೆಚ್ಚು ಕಡಿಮೆ ಅಷ್ಟು ಹಾಳಾಗ್ಯಾವ ಸರ್. ಒಟ್ಟು ನೀರು ನಿಂತೈತೆಲ್ಲ, ನೀರು ನಿಂತು ತೊಗರಿ, ಮೆಕ್ಕೆಜೋಳ ಒಟ್ಟು ಬೆಳೆ ಹಾಳಾಗ್ಯಾವ ಸರ್.
ಕಬ್ಬು 4 ಎಕರೆ ಕಬ್ಬಿತ್ತು, ಎಲ್ಲ ಹೋಗ್ಯದ ರೀ. ಉಳ್ಳಾಗಡ್ಡಿ ನೀರಾಗ ನಿಂತದ ರೀ. ಏನು ಮಳೆ ಪಳೆ ಆಗಿಲ್ಲ, ಲಾಸ್ ಏನೂ ಇಲ್ಲ ರೀ. ಎಲ್ಲ ಸಾಲ ಪಾಲ ಮಾಡಿ ಹಾಕ್ಯೆವು. ಮತ್ತು ಈಗ ಪರಿಹಾರ ಏನರ ಗೌರ್ಮೆಂಟ್ ಒಂಜರ ಕೊಟ್ರೆ ಉಳಿತೇವೆ ರೀ. ಇಲ್ಲಿಕಂದ್ರೆ ಮತ್ತೆ ತೀರ್ಸೋದಿಲ್ಲ ರೀ. ಸಾಲ ಪಾಲ ಮಾಡಿ ಇದೇ ವರ್ಷ ತೋಟ ಮಾಡೇವು ರೀ. ಹೀಗಾಗಿ ಎಲ್ಲ ಲಾಸ್ ಆಗ್ಯದ ರೀ. ಮತ್ತು ಯಾರು ಫೋನ್ ಹಚ್ಚಿದ್ರು ಯಾರೂ ಬರಂಗಿಲ್ಲ ರೀ. ಮತ್ತು ಬರ್ಲಕ್ಕ ದಾರಿ ಸಮಸ್ಯೆ ಅದ ರೀ. ದಾರಿದು ಆಗಿದ್ದು ಕ್ಯಾನ್ಸಲ್ ಮಾಡ್ಯಾರ ಎಲ್ಲ. ಹೀಗಾಗಿ ಎಲ್ಲ ರೈತರು ಭಾಳ ತೊಂದರೆ ಹಿಡ್ದು.
ಕಬ್ಬು ಎಷ್ಟ್ ಹಾಕಿದ್ರಿ?
ಮಳೆ ಬಂದ್ರೂ ಕಷ್ಟ, ಮಳೆ ಬಾರದಿದ್ರೂ ಕಷ್ಟ ಎಂಬಂತಾಗಿದೆ ರೈತರ ಪರಿಸ್ಥಿತಿ. ಈಗಾಗಲೇ ಸಾಲ ಸೋಲ ಮಾಡಿ ರೈತ ಬೆಳೆಯನ್ನ ಬೆಳೆದಿದ್ದು, ಅಕಾಲಿಕ ಮಳೆಗೆ ಬೆಳೆಗಳು ಸಂಪೂರ್ಣವಾಗಿ ಹಾಳಾಗಿದೆ. ಈ ವಿಚಾರವಾಗಿ ಈಗಾಗಲೇ ಜಿಲ್ಲಾ ಉಸ್ತುವಾರಿ ಸಚಿವ ಎಂಬಿ ಪಾಟೀಲ್ ಅವರು ಅಧಿಕಾರಿಗಳಿಗೆ ಖಡಕ್ ಸೂಚನೆಯನ್ನ ಕೂಡ ಕೊಟ್ಟಿದ್ದಾರೆ. ರೈತರ ಬೆಳೆ ಹಾನಿ ಸಮೀಕ್ಷೆ ಮಾಡಿ ಪರಿಹಾರ ನೀಡುವಂತೆ ಸೂಚನೆಯನ್ನ ನೀಡಿದ್ರು. ಇನ್ನು ಇದುವರೆಗೂ ರೈತರ ಜಮೀನುಗಳಿಗೆ ಸಂಬಂಧಪಟ್ಟ ಅಧಿಕಾರಿಗಳು ಹೋಗದಿರುವುದು ನಿಜಕ್ಕೂ ವಿಪರ್ಯಾಸವೇ ಸರಿ. Shivanand Bhajantri, Zee Kannada News, Vijayapura. Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.